ಧನದಾಹಿ ಹೆತ್ತವರ ಕಿರುಕುಳ ತಾಳಲಾರದೆ ಆತ್ಮಹತ್ಯೆಗೆ ಯತ್ನಿಸಿದ್ದರೆ ಮಹಾನಟಿ ಕಾಂಚನ. ಬಬ್ರುವಾಹನ ನಾಯಕಿಯ ಬದುಕು ಬವಣೆ. ಒಂದು ಕಾಲದಲ್ಲಿ ಭಾರತೀಯ ಚಿತ್ರರಂಗವನ್ನ ಆಳಿದ ನಟಿ ಕಾಂಚನ ತಮ್ಮ ಹೆತ್ತವರ ಧನದಾಹಕ್ಕೆ ಬಲಿಯಾಗಿ ಬರಿಗೈಲಿ ಬೆಂಗಳೂರು ಸೇರಿಕೊಂಡಿದ್ದವರು. ಎಲ್ಲವೂ ಸಿನಿಮಾದ ಕಥೆಯಂತೆ ನಡೆದು ಹೋಯಿತು. ಕಾಂಚನ ಅವರ ಬದುಕೆ ಒಂದು ಸ್ಕ್ರಿಪ್ಟ್. ಧನದಾಹಿ ಹೆತ್ತವರ ಕಿರುಕುಳದಿಂದ ಬೇಸತ್ತ ಕಾಂಚನ ನೆಮ್ಮದಿಯ ಬದುಕಿಗಾಗಿ ಹಪಹಪಿಸಿ ಸೇರಿಕೊಂಡದ್ದು ಬೆಂಗಳೂರಿನ ಯಲಹಂಕದ ತಮ್ಮ ಸೋದರಿ ಮನೆಯನ್ನ. ವಾಸ್ತವವಾಗಿ ಕಾಂಚನ ಅವರು ವೃತ್ತಿ ಬದುಕನ್ನು ಆರಂಭಿಸಿದ್ದು ಗಗನಸಖಿಯಾಗಿ. ಇಂಡಿಯನ್ ಏರ್ಲೈನ್ಸ್ನಲ್ಲಿ ಉದ್ಯೋಗ. ತುಂಬಾ ಸಂಬಳ ಬಾರದಿದ್ರೂ ಗೌರವಾನ್ವಿತ ಬದುಕು. ಆದರೆ ಇವರ ಹೆತ್ತವರಿಗೆ ಬೇಕಾದದ್ದು ಹಣ, ಹಣ, ಹಣ. ಈ ಕಾರಣಕ್ಕಾಗಿಯೇ ಗಗನಸಖಿ ಹುದ್ದೆಯಿಂದ ಬಿಡಿಸಿ ಚಿತ್ರರಂಗಕ್ಕೆ ಕರೆತಂದ್ರು ಹೆತ್ತವರು. ಕಾಂಚನಾಗೆ ಇದು ರವಷ್ಟು ಇಷ್ಟವಿರಲಿಲ್ಲ. ಆದರೆ ಹೆತ್ತವರ ಮಾತನ್ನ ಮೀರೋದುಂಟೆ? ಹೀಗಾಗಿಯೇ ಇಂಡಿಯನ್ ಏರ್ಲೈನ್ಸ್ಗೆ ರಾಜೀನಾಮೆ ನೀಡಿ ಈ ಗ್ಲಾಮರ್ ಲೋಕಕ್ಕೆ ಕಾಲಿರಿಸಿದರು ಕಾಂಚನ. ಅದೃಷ್ಟ ಇವರ ಪರವಾಗಿತ್ತು. ಚೆಂದುಳ್ಳಿ ಚೆಲುವೆಯಾಗಿದ್ದ ಕಾಂಚನ ಅವರನ್ನು ನಾಯಕಿ ಪಟ್ಟ ಹುಡುಕಿಕೊಂಡು ಬಂತು. ಒಂದೇ ವರ್ಷದಲ್ಲಿ 15 ಚಿತ್ರಗಳ ಅವಕಾಶ. ತಮಿಳು ಮಾತ್ರವಲ್ಲ, ತೆಲುಗು, kannada, ಮಲಯಾಳಂ ಚಿತ್ರರಂಗಗಳಿಂದಲೂ ಕರೆ ಬಂತು. ಹಿಂದಿ ಚಿತ್ರರಂಗ ಕೂಡ ಕೈಬೀಸಿ ಕರೀತು. ಯಾರಿಗುಂಟು ಯಾರಿಗಿಲ್ಲ ಈ ಸೌಭಾಗ್ಯ? ಕಾಂಚನ ಈಗ ಪಂಚಭಾಷಾ ತಾರೆ. ಆ ಕಾಲದಲ್ಲೇ ಲಕ್ಷ ಲಕ್ಷ ಸಂಪಾದನೆ. ಮನೆ ತುಂಬ ದುಡ್ಡಿನ ಸುರಿಮಳೆ ಆಗ್ತಾ ಇರುವಂತೆ ಕಾಂಚನ ಹೆತ್ತವರು ಲೋಭಿಗಳಾಗಿ ಬಿಟ್ರು. ಮಗಳ ಸಂಪಾದನೆಯನ್ನು ಕೊಳ್ಳೆ ಹೊಡೆಯಲು ಸಂಚು ರೂಪಿಸಿಬಿಟ್ರು. ಆದರೆ ಕಾಂಚನ ಅಷ್ಟರ ಮಟ್ಟಿಗೆ ಜಾಣೆ. ಈಕೆ ಕೋರ್ಟ್ ಮೆಟ್ಟಿಲು ಹತ್ತಿದರು. ಕೋರ್ಟಿನ ತೀರ್ಪು ಬರೋವರೆಗೂ ಕಾಂಚನ ಊರು ಬಿಟ್ಟು ಹೊರಡುವುದು ಅನಿವಾರ್ಯವಾಯಿತು. ಹಾಗೆ ಮದ್ರಾಸಿನಿಂದ ಗುಳೆ ಹೊರಟದ್ದೇ ಬೆಂಗಳೂರಿಗೆ. ಉಳಿದ ವಿವರಗಳನ್ನ ಕಾಂಚನಮ್ಮ ನನ್ನ ಬಳಿ ಹೇಳಿಕೊಂಡದ್ದು ಹೀಗೆ. ನಿಜ ಹೇಳಬೇಕು ಅಂದ್ರೆ ಮದ್ರಾಸ್ನಿಂದ ಬೆಂಗಳೂರಿಗೆ ಹೊರಟಾಗ ನನ್ನ ಕೈಲಿ ಚಿಕ್ಕಾಸು ಇರಲಿಲ್ಲ, ಬರಿಗೈಲೇ ಬಂದೆ. ನನ್ನ ಅದೃಷ್ಟವೆಂದರೆ ಬೆಂಗಳೂರಿನ ಯಲಹಂಕ ಉಪನಗರದಲ್ಲಿ ಮನೆ ಮಾಡಿಕೊಂಡಿದ್ದ ನನ್ನ ಸೋದರಿ ಗಿರಿಜಾ ಪಾಂಡೆ ರಕ್ಷಣೆ ನೀಡಿದ್ಲು, ಆಶ್ರಯ ಕೊಟ್ಲು, ಊಟ ಕೊಟ್ಲು. ಕೋರ್ಟ್ನಲ್ಲಿ ಬಡಿದಾಡೋದಕ್ಕೆ ಆಕೆಯ ಗಂಡ KP Pandey ನೆರವಾದರು. ಹೆತ್ತವರ ಸ್ಥಾನದಲ್ಲಿ ನಿಂತು ರಕ್ಷಿಸಿದರು. ಒಂದು ವೇಳೆ ಆ ಹೊತ್ನಲ್ಲಿ ಅವರು ನನಗೆ ರಕ್ಷಣೆ ನೀಡದೆ ಹೋಗಿದ್ರೆ ನಾನು ಎಂದೋ ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದೆ. ಅವರ ಜೊತೆ ನನ್ನ ರಕ್ಷಣೆಗೆ ನಿಂತ ಮತ್ತೊಬ್ಬರೆಂದರೆ ಮಹಾಗಣಪತಿ. ಹೌದು, ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ. ದಿನ ಬೆಳಗಾದರೆ ಸಾಕು, ಯಲಹಂಕದ ನಮ್ಮ ಮನೆ ಬಳಿ ಇರೋ ಈ ಮಹಾಗಣಪತಿ ದೇವಸ್ಥಾನವೇ ನನ್ನ ಪ್ರಾರ್ಥನಾ ಮಂದಿರವಾಯಿತು.
ಬೆಳಗ್ಗೆ ಸಂಜೆ ಪೂಜೆಯಲ್ಲೇ ಮೈಮರೆತೆ. ದೇವಸ್ಥಾನವನ್ನು ಶುಚಿಗೊಳಿಸಲು ಹಿಂದೆ ಮುಂದೆ ನೋಡಲಿಲ್ಲ. ಅಖಂಡ 20 ವರ್ಷಗಳ ಕಾಲ ಹೀಗೆ ಬದುಕು ಸಾಕ್ತು. ಕೊನೆಗೆ ಕೋರ್ಟ್ ತೀರ್ಪು ಹೊರಬಂತು. ಚೆನ್ನೈನ GN Chetty ಬೀದಿಯಲ್ಲಿರುವ ಕೋಟ್ಯಾಂತರ ರೂಪಾಯಿಗಳ ಎಕರೆಗಟ್ಟಲೆ ಆಸ್ತಿ ನನ್ನ ಪಾಲಾಯಿತು. ಜೊತೆಗೆ ಕೋಟಿ ಕೋಟಿ ಹಣ ನನ್ನ ಬ್ಯಾಂಕ್ ಅಕೌಂಟ್ ಸೇರಿತು. ಎಲ್ಲವೂ ನನ್ನ ಸ್ವಂತ ಸಂಪಾದನೆಯೇ. ಯಲಹಂಕದಲ್ಲಿರುವ ಸೋದರಿಯ ಮನೆ ಪಕ್ಕದಲ್ಲೇ ಒಂದು ದೊಡ್ಡ ಸೈಟ್ ಖರೀದಿಸಿ ಈ ಅಪಾರ್ಟ್ಮೆಂಟ್ ಕಟ್ಟಿಸಿಕೊಂಡೆ. ಒಂದನ್ನು ಮಾತ್ರ ನನ್ನ ಉಪಯೋಗಕ್ಕಿಟ್ಕೊಂಡು ಉಳಿದಿದ್ದನ್ನ ಬಾಡಿಗೆಗೆ ಬಿಟ್ಟೆ. ಈ ಎಲ್ಲ ಹೋರಾಟಗಳ ನಡುವೆ ಮದುವೆ ಆಗೋದನ್ನೇ ಮರೆತೆ. ಅಪ್ಪ ಅಮ್ಮನು ನನ್ನ ಮದುವೆಗೆ ಚಪ್ಪಡಿ ಕಲ್ಲು ಎಳೆದ್ಬಿಟ್ರು. ನಾನು ಮದುವೆ ಆದರೆ ಮಾಡಿಟ್ಟ ಆಸ್ತಿ ಪಾಸ್ತಿ ಕೈ ತಪ್ಪಿ ಹೋಗುವುದೆನ್ನೋ ಆತಂಕದಿಂದ ನನ್ನನ್ನ ಕನ್ನೆಯನ್ನಾಗೇ ಇಟ್ಕೊಂಡ್ರು. ಆ ಕಾಲದಲ್ಲಿ ನಾನು ಅಪರೂಪದ ಸುಂದರಿಯಾಗಿದ್ದೆ. ತಮಿಳು ಮತ್ತು ತೆಲುಗು ಚಿತ್ರರಂಗದ ಅತಿರಥ ಮಹಾರಥರೆಲ್ಲ ನನ್ನನ್ನು ಮದುವೆಯಾಗೋದಕ್ಕೆ ಮುಂದೆ ಬಂದಿದ್ರು. ಆದರೆ ಅವರೆಲ್ಲ ಮದುವೆಯಾಗಿ ಸುಖ ಸಂಸಾರ ನಡೆಸ್ತಾ ಇದ್ದವರೇ. ಗಂಡ, ಮಕ್ಕಳು, ಮನೆ, ಮಠ, ಸಂಸಾರದ ಹಂಬಲ ಯಾವ ಹೆಣ್ಣಿಗಿರೋದಿಲ್ಲ ಹೇಳಿ. ಆದರೆ ಇದು ನನ್ನ ಪಾಲಿಗೆ ಗಗನ ಕುಸುಮವಾಯಿತು. ಇಂಥ ಹೆತ್ತವರನ್ನು ನಾನು ಜಗತ್ತಿನ ಯಾವ ಭಾಗದಲ್ಲೂ ನೋಡಿಲ್ಲ. ಕೊನೆಗೂ ನನ್ನ ಆಸ್ತಿಯ ಮೇಲೆ ಕಣ್ಣು ಹಾಕಿದ್ದ ಅಪ್ಪ ಅಮ್ಮ ಇಬ್ಬರೂ ತೀರ್ಕೊಂಡ್ರು. ನನಗೋ ಊರು ಹೋಗು ಕಾಡು ಬಾ ಅಂತಿರೋ ವಯಸ್ಸು. ಇಂಥ ಸ್ಥಿತಿಯಲ್ಲಿ ಚೆನ್ನೈನ ಜಮೀನನ್ನ ಇಟ್ಕೊಂಡು ನಾನೇನ್ ಮಾಡ್ಲಿ? ಅದು ಆ ತಿಮ್ಮಪ್ಪ ಕೊಟ್ಟ ಭಿಕ್ಷೆ, ಅವನಿಗೆ ಅರ್ಪಿತ ಎಂದು ತೀರ್ಮಾನಿಸಿ ತಿರುಪತಿ ತಿರುಮಲ ದೇವಸ್ಥಾನದ ಆಡಳಿತ ಮಂಡಳಿಗೆ ದಾನವಾಗಿ ಕೊಟ್ಟೆ. ಅದರ ಮೌಲ್ಯ 15 ಕೋಟಿ. ಎಲ್ಲ ಡಾಕ್ಯುಮೆಂಟ್ಗಳನ್ನು ನನ್ನ ತಂಗಿಯ ಜೊತೆ ಹೋಗಿ ಕೊಟ್ಟು ಬಂದೆ. ನನ್ನ ಈ ನಿರ್ಧಾರಕ್ಕೆ ತಂಗಿಯ ಮತ್ತು ಆಕೆಯ ಗಂಡನ ಒಪ್ಪಿಗೆಯೂ ಇತ್ತು. ಇದು ದೊಡ್ಡ ಸುದ್ದಿಯಾಗೋದು ನನಗೆ ಇಷ್ಟ ಇರಲಿಲ್ಲ. ಆದರೆ TTD ಆಡಳಿತ ಮಂಡಳಿಗೆ ಇದು ಸುದ್ದಿ. ಹೀಗಾಗಿ ಪತ್ರಿಕೆಗಳಲ್ಲಿ ಪ್ರಕಟವಾಯಿತು. ಹೀಗೆ ಪ್ರಕಟವಾದ ಸುದ್ದಿಯನ್ನು ಓದಿ ನನ್ನ ಬಹಳಷ್ಟು ಮಂದಿ ಬಂಧು ಬಳಗದವರು ಫೋನ್ ಮಾಡಿ, ಎಂಥ ಕೆಲಸ ಮಾಡಿಬಿಟ್ಟೆ ಕಾಂಚನ, 15 ಕೋಟಿಯ ಜಮೀನನ್ನ ವೃಥಾ ದಾನ ಮಾಡಿಬಿಟ್ಟೆಯಲ್ಲ, ನಿನಗೇನು ಹುಚ್ಚಿಗಿಚ್ಚು ಹಿಡಿದಿದ್ಯಾ ಎಂದೆಲ್ಲ ಪ್ರಶ್ನಿಸಿ ಕಾಲೆಳೆದರು. ಹೌದು, ನನಗೆ ಹುಚ್ಚು ಹಿಡಿದಿತ್ತು. ಅದು ದೇವರು ಹುಚ್ಚು. ಬರಿಗೈಲಿ ಬೆಂಗಳೂರಿಗೆ ಬಂದಾಗ ನನಗೆ ಯಾರಿದ್ರು? ಈಗ ಆಸ್ತಿ ಕೈಗೆ ಬಂದಾಗ ಎಲ್ಲರೂ ಬಂಧುಗಳೇ. ಯಾರನ್ನು ನಂಬೋದು, ಯಾರನ್ನು ಬಿಡೋದು? ಹೆತ್ತವರೇ ಶತ್ರುಗಳಾದಾಗ ಈ ಭೂಮಿ ಮೇಲೆ ದೇವರೇ ನನಗೆ ಬಂಧು ಬಾಂಧವರಾಗಿದ್ರು. ಹೀಗಾಗಿ 15 ಕೋಟಿ ಮೌಲ್ಯದ ಜಮೀನನ್ನ ಆ ದೇವರಿಗೆ ದಾನ ಮಾಡಿದ್ದೇನೆ. ಇದಕ್ಕಾಗಿ ನನಗೆ ಪಶ್ಚಾತ್ತಾಪ ಇಲ್ಲ. ದಾನ ಮಾಡಿರೋ ಆ ಜಮೀನಿನಲ್ಲಿ ಕಲ್ಯಾಣ ಮಂಟಪವೊಂದು ತಲೆ ಎತ್ತಲಿದೆ. ನನಗಂತೂ ಮದುವೆ ಆಗೋ ಯೋಗ ಕೂಡಿ ಬರಲಿಲ್ಲ. ಯೋಗ ಯೋಗ್ಯತೆ ಇರೋರಾದರೂ ಮದುವೆಯಾಗಿ ಸುಖವಾಗಿರಲಿ. ಸರ್ವೇ ಜನಾಃ ಸುಖಿನೋ ಭವಂತು ಎಂದು ಹೇಳ್ತಾ ಕಾಂಚನಮ್ಮ ಆಕಾಶಕ್ಕೆ ಕೈ ಮುಗಿದ್ರು.
ದೇವರು ತಥಾಸ್ತು ಅಂದಿರಬೇಕು. ತೀರಾ ಇತ್ತೀಚೆಗೆ ಕಾಂಚನ ಅವರ ಸೋದರಿಯ ಮಗ ಭೂಪೇಂದ್ರ ಪಾಂಡೆ ಅವರಿಗೆ ಫೋನ್ ಮಾಡಿದ್ದೆ. ಅವ್ರು ಹೇಳಿದ್ದಿಷ್ಟು: ಕಾಂಚನಮ್ಮ ಈಗ ಬೆಂಗಳೂರಿನಿಂದ ಚೆನ್ನೈಗೆ ಶಿಫ್ಟ್ ಆಗಿದ್ದಾರೆ. ಹೆಲ್ತ್ ಚೆಕಪ್ಗಾಗಿ ಮಾತ್ರ ವರ್ಷಕ್ಕೆ 2 ಸಲ ಬಂದು ಹೋಗ್ತಾರೆ. ಮೊನ್ನೆ ಬಂದು 3 ದಿನ ಇದ್ದು ಹೋಗಿದ್ದಾರೆ. ಈಗ ಮೊದಲಿಗಿಂತಲೂ ಆರೋಗ್ಯವಾಗಿದ್ದಾರೆ, ಲವಲವಿಕೆಯಿಂದ ಇದ್ದಾರೆ. ಎಲ್ಲೇ ಇದ್ರೂ ಅವರು ಸುಖವಾಗಿರಲಿ. ಇದು ಪಾಂಡೆಯವರ ಬಯಕೆ ಮಾತ್ರ ಅಲ್ಲ, ನಮ್ಮ ಬಯಕೆನೂ ಹೌದು. ಏನಂತೀರಾ?